ಎಲ್ಲರಿಗೂ ನಮಸ್ಕಾರ. ಶಿವತತ್ವದ ಕುರಿತ ನಮ್ಮ ಈ ಚರ್ಚಾ ಸರಣಿಯ ಮೂರನೇ ದಿನಕ್ಕೆ ಸ್ವಾಗತ. ನಾವು ಮೊದಲ ದಿನ ಮೂಲದ ಬಗ್ಗೆ ಮಾತಾಡಿದ್ವಿ, ನಿನ್ನೆ ಶೂನ್ಯದ ಆಳವನ್ನು ನೋಡಿದ್ವಿ. ಇವತ್ತು ಆ ಶೂನ್ಯದ ಒಳಗೆ ಸ್ಪಂದಿಸುವ ಚೈತನ್ಯದ ಬಗ್ಗೆ ಮಾತಾಡೋಣ.
ಹೌದು, ಇವು ಮೂರು ಒಂದಕ್ಕೊಂದು ಸೇರ್ಕೊಂಡಿರೋದು. ಮೂಲ, ಶೂನ್ಯ, ಆಮೇಲೆ ಚೈತನ್ಯ. ಒಂದೇ ಅನುಭವದ ಬೇರೆ ಬೇರೆ ಮುಖಗಳು ಅಂತ ಅನ್ಬೋದು.
ಚೈತನ್ಯ ಅಂದ ತಕ್ಷಣ ಇದೇನೋ ತುಂಬಾ ದೊಡ್ಡ ಭಾರವಾದ ಆಧ್ಯಾತ್ಮಿಕ ಪದ ಅಂತ ಅನ್ಸ್ಬೋದು ಅಲ್ವಾ?
ಸಾಮಾನ್ಯವಾಗಿ ಹಾಗೆ ಅನ್ಸುತ್ತೆ.
ಆದ್ರೆ ನಮಗೆ ಸಿಕ್ಕಿರೋ ಮೂಲದಲ್ಲಿ ಇದನ್ನ ತುಂಬಾ ಸರಳವಾಗಿ ಹೇಳಿದ್ದಾರೆ, ಬಹುಶಃ ನಮ್ಮೆಲ್ಲರ ಅನುಭವಕ್ಕೆ ಹತ್ತಿರವಾದ ರೀತಿಯಲ್ಲಿ. ಅಂದ್ರ ನಾವು ಕಣ್ಣು ಮುಚ್ಚಿ ನಮ್ಮ ತಲೆಯಲ್ಲಿ ಓಡೋ ಸಾವಿರಾರು ಯೋಚನೆಗಳು ಒಂದು ಕ್ಷಣ, ಒಂದೇ ಒಂದು ಕ್ಷಣ ಶಾಂತವಾದಾಗ ಆ ಗದ್ದಲದ ನಂತರ ಏನೋ ಒಂದು ಉಳಿಯುತ್ತಲ್ಲ,
ಆ ನಿಶ್ಶಬ್ದದ ಅನುಭವ.
ಹೌದು, ಅದೇ ಚೈತನ್ಯ ಅಂತ ಹೇಳಲಾಗಿದೆ.
ಇದೇ ಆರಂಭದ ಪಾಯಿಂಟ್. ಯಾಕಂದ್ರೆ ನಾವು ದಿನನಿತ್ಯದ ಜೀವನದಲ್ಲಿ ನಮ್ಮನ್ನು ಗುರುತಿಸ್ಕೊಳ್ಳೋದೇ ಬೇರೆ ರೀತಿ.
ಹೇಗೆ?
ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಕೆಲಸ ಅಲ್ವಾ? ನಾನು ಇಂಜಿನಿಯರ್, ನಾನು ತಾಯಿ, ನನಗೆ ಬೇಜಾರಾಯಿತು, ನನಗೆ ಖುಷಿ ಆಗ್ತಿದೆ, ಹೀಗೆ.
ಸರಿ, ನಮ್ಮ ಇಡೀ ಅಸ್ತಿತ್ವ ನಮ್ಮ ದೇಹ ಮನಸ್ಸಿನಲ್ಲೇ ಸಿಕ್ಕಾಕೊಂಡಿರುತ್ತೆ.
ಹೌದು,
ಆದ್ರೆ ಈ ಮೂಲದಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ವಾದ ಇದೆ. ನಮ್ಮ ದೇಹ ನಿರಂತರವಾಗಿ ಬದಲಾಗುತ್ತೆ. 5 ವರ್ಷದ ಮಗುವಾಗಿದ್ದಾಗ ಇದ್ದ ದೇಹ ಈಗಿಲ್ಲ.
ನಿಜ.
ನಮ್ಮ ಮನಸ್ಸು ಕೂಡ ಅಷ್ಟೇ, ಕ್ಷಣಕ್ಕೊಂದ್ ರೀತಿ ಬದಲಾಗತ್ತೆ. ಬೆಳಿಗ್ಗೆ ಇದ್ದ ಮೂಡು ಸಂಜೆಗೆ ಇರಲ್ಲ. ಆದ್ರೆ ಇಷ್ಟೆಲ್ಲ ಬದಲಾವಣೆಗಳ ನಡುವೆಯೂ ಹುಟ್ಟಿನಿಂದ ಇವತ್ತಿನವರೆಗೂ ಬದಲಾಗದೇ ಇರೋ ಒಂದು ಅನುಭವ ಇದೆ.
ನಿಖರವಾಗಿ ಅದೇ ನಾನು ಇದ್ದೀನಿ ಅನ್ನೋ ಒಂದು ಮೂಲಭೂತ ಅರಿವು.
ಅಸ್ತಿತ್ವದ ಅರಿವು ಅಂತಾನಾ?
ಹೌದು, ಅದನ್ನೇ ಹೇಳ್ಬೋದು. ನಮ್ಮ 5 ವರ್ಷದ ವಯಸ್ಸಿನಲ್ಲಿ ನಾನು ಇದ್ದೀನಿ ಅಂತ ಗೊತ್ತಿತ್ತು. 25ನೇ ವಯಸ್ಸಿನಲ್ಲೂ ಅದೇ ಅರಿವಿತ್ತು. ಈಗಲೂ ಅದೇ ಅರಿವಿದೆ. ಓ ಹೌದು, ನಮ್ಮ ದೇಹ, ಆಲೋಚನೆ, ಭಾವನೆ, ಪರಿಸ್ಥಿತಿ ಎಲ್ಲವೂ ಚೇಂಜ್ ಆದ್ರೂ ಈ ಇರುವಿಕೆಯ ಅರಿವು ಮಾತ್ರ ಸ್ಥಿರವಾಗಿ ಉಳಿದಿದೆ. ಆ ಸ್ಥಿರವಾದ, ಬದಲಾಗದ ಅರಿವಿನ ತಳಹದಿಯೇ ಚೈತನ್ಯ.
ಓಕೆ, ಹಾಗಾದ್ರೆ ಈ ಚೈತನ್ಯ ಅಂದ್ರೆ ನಮ್ಮ ಜೀವಶಕ್ತಿನಾ? ಅಂದ್ರೆ ನಮ್ಮ ಹೃದಯದ ಬಡಿತ, ಉಸುರಾಟ, ದೇಹದಲ್ಲಿ ಆಗೋ ಚಲನೆ, ಇದನ್ನೇ ಚೈತನ್ಯ ಅನ್ಬೋದಾ?
ಇದು ಬಹಳ ಕಾಮನ್ ಪ್ರಶ್ನೆ.
ಯಾಕಂದ್ರೆ ಇವೆಲ್ಲ ನಾವು ಬದುಕಿದ್ದೇವೆ ಅನ್ನೋದಕ್ಕೆ ಸಂಕೇತ ಅಲ್ವಾ?
ಹೌದು, ಆದರೆ ಮೂಲ ಇದನ್ನ ಸ್ಪಷ್ಟವಾಗಿ ನಿರಾಕರಿಸುತ್ತೆ. ಚೈತನ್ಯ ಅಂದ್ರೆ ಜೀವದ ಚಲನೆ ಆಗ್ಲಿ, ಉಸಿರಿನ ವೇಗವಾಗ್ಲಿ ಅಲ್ಲ.
ಹಾಗಾದ್ರೆ
ಅದು ಇವೆಲ್ಲವುಗಳಿಗಿಂತ ಸೂಕ್ಷ್ಮವಾದದ್ದು. ಅದು ಈ ಎಲ್ಲಾ ಚಟುವಟಿಕೆಗಳಿಗೂ ಸಾಕ್ಷಿಯಾಗಿರುವ ಅರಿವು.
ಸಾಕ್ಷಿಯಾಗಿರುವ ಅರಿವು.
ಅಂದ್ರೆ ದೇಹದಲ್ಲಿ ಹೃದಯ ಬಡಿತ ಆಗ್ತಾ ಇದೆ, ಮನಸ್ಸಿನಲ್ಲಿ ಆಲೋಚನೆಗಳು ಬರ್ತಾ ಇವೆ, ಉಸಿರು ಒಳಗೆ ಹೊರಗೆ ಹೋಗ್ತಾ ಇದೆ, ಇದೆಲ್ಲವನ್ನೂ ಗಮನಿಸ್ತಾ ಇರುವ, ಆದರೆ ಅದ್ಯಾವುದರಿಂದಲೂ ಪ್ರಭಾವಿತವಾಗದ ಒಂದು ಸ್ಥಿತಿ.
ಸಾಕ್ಷಿಯಾಗಿರುವ ಅರಿವು. ಈ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಿದೆ.
ಇದು ತುಂಬಾ ಪ್ಯಾಸಿವ್ ಆಗಿ ಕೇಳಿಸ್ತಿದೆ.
ಹ್ಮ್ ಹ್ಮ್
ಜೀವನ ಅಂದ್ರೆ ಭಾಗವಹಿಸೋದು, ಕೇವಲ ನೋಡೋದು ಅಲ್ವಾ? ಒಬ್ಬ ವ್ಯಕ್ತಿ ಸಾಕ್ಷಿಯಾಗಿ ಇದ್ದುಕೊಂಡೇ ತನ್ನ ಜೀವನದಲ್ಲಿ ಸಕ್ರಿಯವಾಗಿ ಭಾಗವಹಿಸೋದು ಹೇಗೆ ಸಾಧ್ಯ?
ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಸಾಕ್ಷಿಭಾವ ಅಂದ್ರೆ ಜವಾಬ್ದಾರಿಯಿಂದ ನುಂಚ್ಕೊಳ್ಳೋದು ಅಲ್ಲ ಅಥವಾ ನಿರ್ಲಿಪ್ತರಾಗಿರೋದು ಅಲ್ಲ.
ಓಕೆ.
ಒಂದು ಉದಾಹರಣೆ ತಗೊಳ್ಳೋಣ. ನಾವೊಂದು ಸಿನಿಮಾ ನೋಡ್ತಾ ಇರ್ತೀವಿ. ಪರದೆ ಮೇಲೆ ನೂರಾರು ದೃಶ್ಯಗಳು ಬಂದು ಹೋಗ್ತವೆ. ಖುಷಿ, ದುಃಖ, ಹೋರಾಟ, ಹಾಸ್ಯ.
ಸರಿ.
ಆದರೆ ಈ ಎಲ್ಲ ದೃಶ್ಯಗಳಿಗೆ ಆಧಾರವಾಗಿರುವ ಪರದೆ ಮಾತ್ರ ಯಾವಾಗ್ಲೂ ಸ್ಥಿರವಾಗಿ ಶುಭ್ರವಾಗಿರುತ್ತೆ.
ಅಲ್ವಾ?
ಅದು ಯಾವ ದೃಶ್ಯದೊಂದಿಗೂ ಒಂದಾಗೋದಿಲ್ಲ.
ಹೌದು, ಪರದೆ ಪರದೆಯಾಗೇ ಇರುತ್ತೆ.
ಹಾಗೇನೆ ನಮ್ಮ ಮನಸ್ಸಿನ ಪರದೆಯ ಮೇಲೆ ಆಲೋಚನೆ, ಭಾವನೆ, ನೆನಪುಗಳೆಂಬ ಸಾವಿರಾರು ದೃಶ್ಯಗಳು ಓಡುತ್ತಿರುತ್ತವೆ. ಈ ಎಲ್ಲಾ ದೃಶ್ಯಗಳನ್ನು ಗಮನಿಸ್ತಿರುವ, ಆದರೆ ಅವುಗಳಿಂದ ಅಪ್ರಭಾವಿತವಾಗಿರುವ ಆ ಸ್ಥಿರವಾದ ಪರದೆಯೇ ಚೈತನ್ಯ.
ಓ.
ಸಕ್ರಿಯವಾಗಿ ಭಾಗವಹಿಸುವುದು ಅಂದ್ರೆ ಪರದೆಯ ಮೇಲಿನ ಪಾತ್ರವೇ ನಾನು ಅಂತ ಭಾವಿಸಿ ಒದ್ದಾಡೋದಲ್ಲ. ಬದಲಿಗೆ ನಾನು ಈ ದೃಶ್ಯವನ್ನು ನೋಡುತ್ತಿರುವ ಅರಿವಾಗಿದ್ದೇನೆ ಎಂಬ ಸ್ಪಷ್ಟತೆಯೊಂದಿಗೆ ಬೇಕಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು.
ಓಕೆ, ಈ ಪರದೆಯ ಹೋಲಿಕೆ ವಿಷಯವನ್ನು ಸ್ವಲ್ಪ ಸ್ಪಷ್ಟಪಡಿಸ್ತೆ. ಹಾಗಾದ್ರೆ ನನ್ನ ಮನಸ್ಸಿನಲ್ಲಿ ಬರೋ ಆಲೋಚನೆಗಳೆಂಬ ಸಿನಿಮಾಗೆ ನಾನೇನು ಸ್ಕ್ರಿಪ್ಟ್ ರೈಟರ್ ಅಲ್ವಾ? ಅವುಗಳ ಮೇಲೆ ನನಗೆ ಕಂಟ್ರೋಲ್ ಇಲ್ವಾ?
ಬಹುತೇಕವಾಗಿ ಇಲ್ಲ ಆಕ್ಚುಲಿ.
ಹಾಗಾ?
ಆಲೋಚನೆಗಳು ಮೋಡಗಳ ಹಾಗೆ. ಅವು ತಾವಾಗಿಯೇ ಬರ್ತವೆ, ತಾವಾಗಿಯೇ ಹೋಗ್ತವೆ. ನಮ್ಮ ಸಮಸ್ಯೆ ಇರೋದು ನಾವು ಪ್ರತಿ ಮೋಡವನ್ನು ಹಿಡಿದುಕೊಂಡು ಇದು ನನ್ನ ಮೋಡ ಅಂತ ಹೇಳೋದ್ರಲ್ಲಿ.
ಸರಿ ಸರಿ.
ಸಾಕ್ಷಿಭಾವ ಅಂದ್ರೆ ಆ ಮೋಡಗಳು ಬರೋದನ್ನ ಹೋಗೋದನ್ನ ಗಮನಿಸೋದು, ಹಿಡಿದಿಟ್ಕೊಳ್ಳದೆ, ದ್ವೇಷಿಸದೆ. ಈ ಸ್ಪಷ್ಟತೆ ಬಂದಾಗ ಯಾವ ಆಲೋಚನೆಗೆ ಶಕ್ತಿ ಕೊಡಬೇಕು, ಯಾವುದನ್ನು ಇಗ್ನೋರ್ ಮಾಡಬೇಕು ಅನ್ನೋ ಆಯ್ಕೆ ನಮ್ಮ ಕೈಗೆ ಸಿಗುತ್ತೆ. ಆಗ ನಾವು ರಿಯಾಕ್ಟ್ ಮಾಡಲ್ಲ, ಬದಲಾಗಿ ರೆಸ್ಪಾಂಡ್ ಮಾಡ್ತೀವಿ.
ಸರಿ. ಈ ಪರದೆಯನ್ನ, ಅಂದ್ರೆ ನಮ್ಮೊಳಗಿನ ಆ ಸ್ಥಿರವಾದ ಅರಿವನ್ನು ನೋಡ್ಬೇಕು ಅಂದ್ರೆ ಅದರ ಮೇಲೆ ಓಡುತ್ತಿರುವ ಸಿನಿಮಾ ಒಂದು ಕ್ಷಣ ನಿಲ್ಲಬೇಕಲ್ವಾ? ಅಥವಾ ಕನಿಷ್ಠ ಅದ್ರ ಸಡ್ಡು ಕಮ್ಮಿ ಆಗ್ಬೇಕಲ್ವಾ?
ಎಕ್ಸಾಕ್ಟ್ಲಿ.
ಇಲ್ಲಿಯೇ ನಾವು ನಿನ್ನೆ ಚರ್ಚೆ ಮಾಡಿದ ಶೂನ್ಯದ ಪರಿಕಲ್ಪನೆ ಬರೋ ಹಾಗೆ ಕಾಣಿಸ್ತಾ ಇದೆ.
ಹೌದು, ನೀವು ಸರಿಯಾದ ಎಳೆಯನ್ನ ಹಿಡಿದಿದ್ದೀರಿ. ಇವೆರಡರ ಸಂಬಂಧವನ್ನ ಅರ್ಥ ಮಾಡಿಕೊಂಡ್ರೆ ಶಿವತತ್ವದ ತಿರುಳು ಸಿಕ್ಕಿದ್ದಾಗೆ.
ಓಹ್.
ಮೂಲದಲ್ಲಿ ಒಂದು ಅದ್ಭುತವಾದ ಸಾಲಿದೆ. ಶೂನ್ಯದಲ್ಲಿ ಶಾಂತಿ ಇದೆ, ಆ ಶಾಂತಿಯೊಳಗೆ ಚೈತನ್ಯ ಸ್ಪಂದಿಸುತ್ತೆ.
ಆಹಾ.
ಅಂದ್ರೆ ಆಲೋಚನೆಗಳ ನಿರಂತರ ಗದ್ದಲವಿಲ್ಲದ ಆ ಶೂನ್ಯ ಸ್ಥಿತಿಯಲ್ಲಿ ಒಂದು ಅಪಾರವಾದ ಅಚಲವಾದ ಶಾಂತಿ ಇರುತ್ತೆ. ಆ ನಿಶ್ಶಬ್ದದಲ್ಲಿಯೇ ಚೈತನ್ಯದ ಸೂಕ್ಷ್ಮ ಸ್ಪಂದನ ನಮಗೆ ಮೊದಲ ಬಾರಿಗೆ ಅನುಭವಕ್ಕೆ ಬರುತ್ತೆ.
ಗದ್ದಲದ ಮಾರುಕಟ್ಟೆಯಲ್ಲಿ ಕೇಳಿಸದ ಪಿಸುಮಾತು ಮಧ್ಯರಾತ್ರಿಯ ನಿಶ್ಶಬ್ದದಲ್ಲಿ ಸ್ಪಷ್ಟವಾಗಿ ಕೇಳಿಸುವ ಹಾಗೆ.
ಪರ್ಫೆಕ್ಟ್, ಅದೇ ಅನಾಲಜಿ.
ಹೋ, ಹಾಗಾದ್ರೆ ಶಿವತತ್ವವನ್ನು ಅರಿಯುವ ಕ್ರಮವೇ ಇದು. ಮೊದಲು ಮೌನ, ನಂತರ ಅರಿವು.
ಹ್ಮ್ ಹ್ಮ್
ಮೊದಲು ಆಲೋಚನೆಗಳ ಗದ್ದಲದಿಂದ ಹೊರಬಂದು ಮೌನವನ್ನು, ಅಂದ್ರೆ ಶೂನ್ಯವನ್ನು ಅನುಭವಿಸೋದು. ಆ ಮೌನದಲ್ಲಿ ಸಹಜವಾಗಿ ಅರಳುವ ಆ ಅರಿವನ್ನು ಗುರುತಿಸೋದು. ಇದೊಂದು ರೀತಿ ಸ್ಟೆಪ್ ಬೈ ಸ್ಟೆಪ್ ಗೈಡ್ ಇದ್ದಾಗೆ.
ಖಂಡಿತ. ಆದರೆ ಇಲ್ಲಿ ಒಂದು ವಿಚಿತ್ರವಾದ ಸುಂದರವಾದ ವಿಷಯವಿದೆ.
ಏನು?
ಈ ಅರಿವನ್ನು ಪಡೆಯಲು ನಾವು ಏನನ್ನು ಮಾಡಬೇಕಾಗಿಲ್ಲ.
ಮಾಡಬೇಕಾಗಿಲ್ಲ.
ಹೌದು. ಸಾಮಾನ್ಯವಾಗಿ ನಮಗೇನಾದ್ರೂ ಬೇಕಿದ್ರೆ ನಾವು ಪ್ರಯತ್ನ ಪಡಬೇಕು, ಶ್ರಮಿಸಬೇಕು. ಆದ್ರೆ ಇಲ್ಲಿ ಮೂಲದಲ್ಲಿ ಹೇಳೋದು ನಾವು ಯಾವುದನ್ನು ಹಿಡಿಯಬೇಕಿಲ್ಲ, ಯಾವುದನ್ನು ತಳ್ಳಬೇಕಿಲ್ಲ.
ಅಂದ್ರೆ ಒಂದು ಒಳ್ಳೆಯ ಯೋಚನೆ ಬಂತು ಅಂತ ಅದನ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನ, ಅಥವಾ ಒಂದು ಕೆಟ್ಟ ಯೋಚನೆ ಬಂತು ಅಂತ ಅದನ್ನ ದೂರ ತಳ್ಳೋ ಹೋರಾಟ, ಎರಡೂ ಬೇಕಿಲ್ಲ ಅಂತನಾ?
ಎರಡೂ ಬೇಕಿಲ್ಲ.
ಇದು ಕೇಳೋಕೆ ಸರಳ ಅನಿಸಿದ್ರೂ ಆಚರಣೆಯಲ್ಲಿ ಬಹುಶಃ ಅತ್ಯಂತ ಕಠಿಣವಾದ ವಿಷಯ. ನಮ್ಮ ಇಡೀ ಜೀವನವೇ ಹಿಡಿಯೋದು ಮತ್ತು ತಳ್ಳೋದರ ಮೇಲೆ ನಿಂತಿದೆ ಅಲ್ವಾ?
ಹೌದು ಹೌದು.
ಆದ್ರೆ ಇಲ್ಲಿ ಹೇಳುತ್ತಿರುವುದು ಕೇವಲ ನಮ್ಮೊಳಗಿನ ಆ ಅರಿವನ್ನು ಗಮನಿಸಿದ್ರೆ ಸಾಕು ಅಂತ. ಈ ಕೇವಲ ಗಮನಿಸೋದು ಅಷ್ಟು ಸುಲಭವಾ? ನನ್ಗೆ ಪರ್ಸ್ನಲ್ ಆಗಿ ಹೇಳೋದಾದ್ರೆ, ನನ್ನ ಮನಸ್ಸಿನ ಮೋಡಗಳು ಸುಮ್ಮನೆ ತೇಲಿ ಹೋಗೋ ಮೋಡಗಳಲ್ಲ, ಅವು ಗುಡುಗು ಸಿಡಿಲಿನಿಂದ ಕೂಡಿದ ಬಿರುಗಾಳಿ ಇದ್ದಾಗೆ. ಅಂಥ ಬಿರುಗಾಳಿಯನ್ನು ಕೇವಲ ಗಮನಿಸುವುದು ಹೇಗೆ?
ಇದು ಬಹುತೇಕ ಎಲ್ಲರ ಅನುಭವ. ನಮ್ಮ ಮನಸ್ಸು ಬಿರುಗಾಳಿಯಂತೆ ಇದ್ದಾಗ ನಾನು ಇದನ್ನು ಗಮನಿಸಬೇಕು ಅಂದುಕೊಳ್ಳೋದು ಮತ್ತೊಂದು ಆಲೋಚನೆಯಾಗಿ, ಇನ್ನೊಂದು ಒತ್ತಡವಾಗಿ ಪರಿಣಮಿಸುತ್ತೆ.
ಹೌದು, ಅದೇ ಆಗೋದು.
ಇಲ್ಲಿ ಗಮನಿಸುವುದು ಅಂದ್ರೆ ಒಂದು ಅಕ್ರಿಯವಾದ ಕ್ರಿಯೆ, ಪ್ರಯತ್ನವಿಲ್ಲದ ಗಮನ.
ಓಕೆ.
ಬಿರುಗಾಳಿಯ ಕೇಂದ್ರದಲ್ಲಿ ಯಾವಾಗಲೂ ಒಂದು ಶಾಂತವಾದ ಸ್ಥಳವಿರುತ್ತೆ.
The eye of the storm.
ಅದೇ. ನಾವು ಬಿರುಗಾಳಿಯ ಜೊತೆ ಹೋರಾಡುವ ಬದಲು ನಮ್ಮ ಗಮನವನ್ನು ಆ ಕೇಂದ್ರದ ಕಡೆಗೆ ತರಲು ಪ್ರಯತ್ನಿಸಬೇಕು. ನನ್ನ ಮನಸ್ಸಿನಲ್ಲಿ ಕೋಪದ ಬಿರುಗಾಳಿ ಎದ್ದಿದ್ದೆ, ಆದರೆ ಅದನ್ನು ಗಮನಿಸುತ್ತಿರುವ ನಾನು ಶಾಂತವಾಗಿದ್ದೇನೆ ಎಂಬ ಅರಿವನ್ನು ಬೆಳೆಸಿಕೊಳ್ಳುವುದು.
ಇದು ಅಭ್ಯಾಸದಿಂದ ಸಾಧ್ಯವಾಗುತ್ತೆ.
ಖಂಡಿತವಾಗಿಯೂ. ಆರಂಭದಲ್ಲಿ ಕಷ್ಟ, ಆದರೆ ಅಭ್ಯಾಸದಿಂದ ಇದು ಸಾಧ್ಯ.
ಸರಿ, ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ. ಈ ಸಾಕ್ಷಿ ಪ್ರಜ್ಞೆ, ಈ ಅಂತರ ಕಾಯ್ದುಕೊಳ್ಳುವಿಕೆ, ಇದೆಲ್ಲ ಒಂದು ರೀತಿ ಭಾವನಾತ್ಮಕ ನಿರ್ಲಿಪ್ತತೆಗೆ ಅಥವಾ ನಿರಾಸಕ್ತಿಗೆ ದಾರಿ ಮಾಡ್ಕೊಡೋದಿಲ್ವಾ? ಅಂದ್ರೆ ಎಲ್ಲವನ್ನೂ ದೂರದಿಂದ ನೋಡ್ತಾ ಯಾವುದ್ರಲ್ಲೂ ತೊಡಗಿಸಿಕೊಳ್ಳದೆ ನನಗೂ ಅದಕ್ಕೂ ಸಂಬಂಧವಿಲ್ಲ ಎಂಬ ಅಹಂಕಾರ ಬೆಳೆಯುವ ಸಾಧ್ಯತೆ ಇಲ್ವಾ? ಸಾಕ್ಷಿಯಾಗಿರುವುದಕ್ಕೂ ಅಸಡ್ಡೆ ತೋರುವುದಕ್ಕೂ ಏನು ವ್ಯತ್ಯಾಸ?
ಅತ್ಯಂತ ಪ್ರಮುಖವಾದ ಪ್ರಶ್ನೆ ಇದು. ಸಾಕ್ಷಿ ಪ್ರಜ್ಞೆ ಅಂದ್ರೆ ಅಸಡ್ಡೆ ಅಲ್ಲ, ಅದು ಅತ್ಯಂತ ಆಳವಾದ ಸಹಾನುಭೂತಿಯ ಮೂಲ.
ಹೇಗೆ?
ಉದಾಹರಣೆಗೆ, ಒಬ್ಬ ವೈದ್ಯ ಆಪರೇಷನ್ ಮಾಡುವಾಗ ರೋಗಿಯ ನೋವಿನ ಜೊತೆ ತಾನೂ ಭಾವನಾತ್ಮಕವಾಗಿ ಒಂದಾಗಿ ಬಿಟ್ರೆ ಆತ ಸರಿಯಾಗಿ ಚಿಕಿತ್ಸೆ ನೀಡಲು ಸಾಧ್ಯ ಇಲ್ಲ.
ನಿಜ.
ಆತ ಒಂದು ರೀತಿಯ ವೃತ್ತಿಪರ ಅಂತರವನ್ನು ಕಾಯ್ದುಕೊಳ್ಳಲೇಬೇಕು. ಆ ಅಂತರವೇ ಆತನಿಗೆ ಸ್ಪಷ್ಟವಾಗಿ ಯೋಚಿಸಿ ಸರಿಯಾದ ಕ್ರಮ ತೆಗೆದುಕೊಳ್ಳಲು ಸಹಾಯ ಮಾಡುದು.
ಹಾಗೆಯೇ ಸಾಕ್ಷಿ ಪ್ರಜ್ಞೆ ನಮಗೆ ಭಾವನೆಗಳ ಅಲೆಯಲ್ಲಿ ಕೊಚ್ಚಿ ಹೋಗದಂತೆ ತಡೆಯುತ್ತೆ. ಇದರಿಂದ ನಾವು ನಮ್ಮ ಮತ್ತು ಇತರರ ಕಷ್ಟಗಳನ್ನು ಹೆಚ್ಚು ಸ್ಪಷ್ಟವಾಗಿ, ಹೆಚ್ಚು ಕರುಣೆಯಿಂದ ನೋಡಲು ಸಾಧ್ಯವಾಗುತ್ತೆ.
ಓ, ಹಾಗಾದ್ರೆ ನಮ್ಮ ಸಹಾಯ ಕೇವಲ ಒಂದು ಇಮೋಷನಲ್ ರಿಯಾಕ್ಷನ್ ಆಗಿರಲ್ಲ.
ಇಲ್ಲ, ಅದೊಂದು ಅರಿವಿನಿಂದ ಕೂಡಿದ ಕ್ರಿಯೆಯಾಗಿರುತ್ತೆ. ಇದು ಬಹಳ ಆಳವಾದ ವಿಷಯ. ಹಾಗಾದ್ರೆ ಇನ್ನೊಂದು ಕುತೂಹಲ, ಈ ಚೈತನ್ಯ ಅಥವಾ ಸಾಕ್ಷಿ ಪ್ರಜ್ಞೆ ಅನ್ನೋದು ಪ್ರತಿ ವ್ಯಕ್ತಿಯಲ್ಲೂ ಬೇರೆ ಬೇರೆನಾ? ಅಂದ್ರೆ ನನ್ನೊಳಗಿನ ಸಾಕ್ಷಿ ಬೇರೆ, ನಿಮ್ಮೊಳಗಿನ ಸಾಕ್ಷಿ ಬೇರೆನಾ? ಅಥವಾ ನಾವೆಲ್ಲರೂ ನಮ್ಮ ನಮ್ಮ ವೈಯಕ್ತಿಕ ಪರದೆಯ ಮೇಲೆ ಸಿನಿಮಾ ನೋಡ್ತಿದ್ರೂ ಆ ಎಲ್ಲಾ ಪರದೆಗಳಿಗೂ ಪವರ್ ಕೊಡ್ತಿರೋ ಕರೆಂಟ್ ಒಂದೇನಾ?
ಅದ್ಭುತವಾದ ಪ್ರಶ್ನೆ. ಮೂಲವು ಸೂಚಿಸುವುದು ಎರಡನೇ ಸಾಧ್ಯತೆಯನ್ನ.
ಅಂದ್ರೆ ಒಂದೇ ಅಂತನಾ? ಹೌದು, ನಮ್ಮ ಅನುಭವಗಳು ಅಂದ್ರೆ ನಮ್ಮ ಮನಸ್ಸಿನ ಪರದೆಯ ಮೇಲಿನ ಸಿನಿಮಾಗಳು ಭಿನ್ನ ಮತ್ತು ಯುನೀಕ್. ನನ್ನ ಸಿನಿಮಾ ಬೇರೆ, ನಿಮ್ಮ ಸಿನಿಮಾ ಬೇರೆ.
ಸರಿ.
ಆದ್ರೆ ಆ ಸಿನಿಮಾಗಳಿಗೆ ಆಧಾರವಾಗಿರುವ ಪರದೆ ಅಂದ್ರೆ ಆ ಮೂಲಭೂತ ಅರಿವು ಅಥವಾ ಚೈತನ್ಯ ಒಂದೇ ಮತ್ತು ಸಾರ್ವತ್ರಿಕ. ಈ ಹಂತದಲ್ಲಿಯೇ ಇದೊಂದು ವೈಯಕ್ತಿಕ ಸೈಕಲಾಜಿಕಲ್ ಟೆಕ್ನಿಕ್ಕಿಂದ ಒಂದು ಗಹನವಾದ ಆಧ್ಯಾತ್ಮಿಕ ಸತ್ಯವಾಗಿ ಬದಲಾಗುವುದು.
ಓಕೆ, ಹಾಗಾದ್ರೆ ಈ ಅರಿವನ್ನ ದೈನಂದಿನ ಜೀವನದಲ್ಲಿ ಬಳಸೋದು ಹೇಗೆ? ಉದಾಹರಣೆಗೆ ಒಬ್ರಿಗೆ ವೃತ್ತಿ ಜೀವನದಲ್ಲಿ ದೊಡ್ಡ ಹಿನ್ನಡೆ ಆಯಿತು ಅನ್ಕೊಳ್ಳಿ. ಆಗೆಲ್ಲ ನಾನೊಬ್ಬ ವಿಫಲ ವ್ಯಕ್ತಿ ಅಂತ ಕುಗ್ಗಿ ಹೋಗೋದು ಸಹಜ.
ಹೌದು.
ಈ ಚೈತನ್ಯದ ಅರಿವು ಆ ಸಂದರ್ಭದಲ್ಲಿ ಹೇಗೆ ಸಹಾಯ ಮಾಡಬಹುದು?
ಇಲ್ಲಿ ಒಂದು ದೊಡ್ಡ ಬದಲಾವಣೆ ಸಾಧ್ಯ. ನಾನು ವಿಫಲ ಎಂದುಕೊಳ್ಳುವ ಬದಲು ನನ್ನ ಮನಸ್ಸಿನಲ್ಲಿ ವಿಫಲತೆಯ ಯೋಚನೆಗಳು ಮತ್ತು ದುಃಖದ ಭಾವನೆಗಳು ಏಳುತ್ತಿವೆ, ನಾನು ಅದನ್ನು ಗಮನಿಸುತ್ತಿದ್ದೇನೆ ಎಂಬ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಬಹುದು.
ಓ,
ಇದು ವ್ಯಕ್ತಿಯನ್ನು ಆ ಘಟನೆಯಿಂದ ಅಥವಾ ಆ ಭಾವನೆಯಿಂದ ಪ್ರತ್ಯೇಕಿಸುತ್ತೆ. ಆಗ ವ್ಯಕ್ತಿ ಆ ಭಾವನೆಯೇ ತಾನಾಗಿ ಬಿಡೋದಿಲ್ಲ.
ಆ ಘಟನೆ ಪರದೆಯ ಮೇಲಿನ ಒಂದು ದೃಶ್ಯ ಮಾತ್ರ.
ಎಕ್ಸಾಕ್ಟ್ಲಿ. ಆ ನಾನು ಎಂಬ ಚೈತನ್ಯ ಅದರಿಂದ ಅಸ್ಪೃಶ್ಯವಾಗಿ ಉಳಿದಿದೆ ಎಂಬ ಧೈರ್ಯ ಸಿಗುತ್ತೆ. ಇದರರ್ಥ ನಿಷ್ಕ್ರಿಯರಾಗುವುದೆಂದಲ್ಲ, ಬದಲಿಗೆ ಆತಂಕ ಮತ್ತು ಹತಾಶೆಯಿಂದ ನಿರ್ಧಾರ ತೆಗೆದುಕೊಳ್ಳುವ ಬದಲು ಒಂದು ಶಾಂತವಾದ, ಸ್ಪಷ್ಟವಾದ ಮನಸ್ಥಿತಿಯಿಂದ ಮುಂದಿನ ಹೆಜ್ಜೆ ಇಡಲು ಸಾಧ್ಯವಾಗುತ್ತೆ.
ಗಮನಿಸ್ತಾ ಹೋದಂತೆ ಅದೇ ಚೈತನ್ಯ, ಅದೇ ನಾವು ಎಂಬ ಅರಿವು ಮೂಡುತ್ತೆ ಅಂತ ಮೂಲದಲ್ಲಿ ಹೇಳಲಾಗಿದೆ. ಈ ಒಂದು ವಾಕ್ಯ ಇಡೀ ಹುಡುಕಾಟಕ್ಕೆ ಒಂದು ಪೂರ್ಣವಿರಾಮ ಇಟ್ಟ ಹಾಗೆ ಇದೆ.
ಹೌದು.
ನಾವು ಚೈತನ್ಯವನ್ನು ಹುಡುಕಿಕೊಂಡು ಎಲ್ಲೋ ಹೋಗ್ಬೇಕಿಲ್ಲ, ನಾವೇ ಚೈತನ್ಯ ಸ್ವರೂಪಿಗಳು.
ಖಂಡಿತ. ಈ ಅರಿವೇ ಒಂದು ದೊಡ್ಡ ಬಿಡುಗಡೆ. ನಾವು ಹುಡುಕುತ್ತಿರುವುದು ನಮಗಿಂತ ಹೊರತಾದ ವಸ್ತುವಲ್ಲ, ಅದು ಈಗಾಗಲೇ ನಮ್ಮಲ್ಲೇ ಇರುವ ನಮ್ಮ ಸಹಜ ಸ್ಥಿತಿ.
ನಾ ಮಾಡ್ಬೇಕಾಗಿರೋದಿಷ್ಟೇ, ನಮ್ಮ ಗಮನವನ್ನು ಹೊರಗಿನಿಂದ ಒಳಮುಖವಾಗಿ ತಿರುಗಿಸಿ ಆ ಸಹಜ ಸ್ಥಿತಿಯನ್ನು ಗುರುತಿಸುವುದು.
ಅಷ್ಟೇ.
ಹಾಗಾದ್ರೆ ಇಂದಿನ ನಮ್ಮ ಇಡೀ ಚರ್ಚೆಯ ಸಾರಾಂಶವನ್ನು ಹೀಗೆ ಹೇಳ್ಬೋದಾ? ಚೈತನ್ಯ ಅಂದ್ರೆ ನಮ್ಮ ಬದಲಾಗುವ ದೇಹ ಮತ್ತು ಮನಸ್ಸನ್ನು ಮೀರಿದ ನಾನು ಇದ್ದೀನಿ ಎಂಬ ಸ್ಥಿರವಾದ ಸಾಕ್ಷಿ ರೂಪದ ಅರಿವು.
ಈ ಪ್ರಜ್ಞೆಯ ಅನುಭವವಾಗುವುದು ಆಲೋಚನೆಗಳಿಲ್ಲದ ಶೂನ್ಯದ ಶಾಂತಿಯಲ್ಲಿ, ಮತ್ತು ಅದುವೇ ನಮ್ಮೆಲ್ಲರ ಮೂಲ ಸ್ವರೂಪ.
ಹೌದು, ಸರಿಯಾಗಿ ಹೇಳಿದ್ರಿ. ಅದೇ ಪಾಯಿಂಟ್. ಆದರೆ ಮುಖ್ಯವಾಗಿ ಈ ತತ್ವವನ್ನು ಕೇವಲ ಒಂದು ಬೌದ್ಧಿಕ ಸಿದ್ಧಾಂತವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕಿಂತ ಅದನ್ನು ನಮ್ಮ ಅನುಭವಕ್ಕೆ ತಂದುಕೊಳ್ಳುವುದು ಬಹಳ ಮುಖ್ಯ.
ನಿಜ, ಇದು ಕೇವಲ ಜ್ಞಾನವಲ್ಲ, ಇದೊಂದು ಅರಿವಿನ ಸ್ಥಿತಿ.
ಹೌದು.
ಈ ಚರ್ಚೆ ಕೇವಲ ಮಾತುಗಳಲ್ಲಿ ಉಳಿಯಬಾರ್ದು. ಹಾಗಾಗಿ ಈ ಚರ್ಚೆಯನ್ನು ಕೇಳುತ್ತಿರುವ ಎಲ್ಲರೂ ಒಂದು ಚಿಕ್ಕ ಪ್ರಯೋಗವನ್ನು ಪ್ರಯತ್ನಿಸಬಹುದು. ಇದಕ್ಕಾಗಿ ಯಾವುದೇ ವಿಶೇಷ ತಯಾರಿ ಬೇಕಿಲ್ಲ ಅಲ್ವಾ?
ಖಂಡಿತ. ಅನುಭವವೇ ಜ್ಞಾನವನ್ನು ಸಂಪೂರ್ಣಗೊಳಿಸುವುದು.
ಹಾಗಾಗಿ ಇವತ್ತು ಒಂದೇ ಒಂದು ಸಲ, ಕೇವಲ ಒಂದೇ ಒಂದು ನಿಮಿಷ, ನಿಮ್ಮ ಕೆಲಸದ ಮಧ್ಯೆಯೇ ಆಗಲಿ ಅಥವಾ ಸುಮ್ಮನೆ ಕುಳಿತಾಗ ಆಗಲಿ, ಕಣ್ಣು ಮುಚ್ಚಿ, ಆಲೋಚನೆಗಳು ಬರಲಿ ಹೋಗಲಿ, ಅವುಗಳನ್ನು ಹಿಡಿಯುವ ತಳ್ಳುವ ಪ್ರಯತ್ನ ಬೇಡ. ಅವುಗಳ ಹಿನ್ನೆಲೆಯಲ್ಲಿರುವ ನಾನು ಇದ್ದೀನಿ ಅನ್ನೋ ಭಾವನೆಗೆ ಒಮ್ಮೆ ನಿಲ್ಲಿ. ಆ ಇರುವಿಕೆಯ ಅನುಭವ ಹೇಗಿದೆ ಎಂಬುದನ್ನು ಕೇವಲ ಗಮನಿಸಿ. ಆ ಒಂದು ಕ್ಷಣದ ಅನುಭವವನ್ನು ಸುಮ್ಮನೆ ಗಮನಿಸಿ.
ಆ ಒಂದು ಕ್ಷಣದ ಮೌನ ಮತ್ತು ಅರಿವು ಈ ಇಡೀ ಚರ್ಚೆಯ ಸಾರವನ್ನು ಅನುಭವಕ್ಕೆ ತಂದುಕೊಡಬಹುದು.